ಕೊಪ್ಪಳ ನಗರದ ವಿಜಯದಶಮಿ ಉತ್ಸವದ ಸಾರ್ವಜನಿಕ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಾಮಾಜಿಕ ಮುಖಂಡರು, ತುಳಿತಕ್ಕೆ ಒಳಗಾದ ಸಮುದಾಯದ ಧ್ವನಿಯಾಗಿ ಸಮಾಜದಲ್ಲಿ ಹಕ್ಕೊತ್ತಾಯದ ಮೂಲಕ ಸಾಮಾಜಿಕ ಸ್ಥಾನಮಾನವನ್ನು ಗಳಿಸುವಂತಹ ಕರ್ನಾಟಕದ ಒಂದು ಶ್ರೇಷ್ಠ ಸಾಮಾಜಿಕ ಚಳುವಳಿ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರು, ಯುವ ವಕೀಲರು, ಸ್ವಾಭಿಮಾನಿ ಉದ್ಯಮಿಗಳು ಆದ ಆದರಣೀಯ ಶ್ರೀ ಪ್ರಕಾಶ್ ಹನುಮಂತಪ್ಪ ಹೊಳೆಪ್ಪನವರವರೇ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಉತ್ತರ ಪ್ರಾಂತದ ಮಾನ್ಯ ಸಂಘ ಚಾಲಕರೇ, ಸುಂದರ ಸಂಜೆಯ ಭವ್ಯ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ದೇಶಭಕ್ತ ನಾಗರಿಕ ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಆತ್ಮೀಯ ಸ್ವಯಂ ಸೇವಕ ಸಹಕಾರಿಗಳೇ, ಭಾರತ ಒಂದು ಪ್ರಾಚೀನ ಸಂಸ್ಕೃತಿಯ ತಾಯಿ ನೆಲ, ಶ್ರೇಷ್ಠ ರಾಷ್ಟ್ರದ ಸಂಕೇತ. ಸಾವಿರ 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 ವರ್ಷಗಳಿಂದ ಅಲ್ಲ, ಯುಗ ಯುಗಗಳಿಂದಲೂ ಅಸ್ತಿತ್ವದಲ್ಲಿ ಇರುವಂತಹ ಒಂದು ಪುರಾತನ ರಾಷ್ಟ್ರ ಈ ಭಾರತ. ಹತ್ತಾರು ರೀತಿಯ ಪ್ರಬಲ ಆಕ್ರಮಣವನ್ನ ಎದುರಿಸಿಯೂ ಜಗತ್ತಿನಲ್ಲಿ ಇಂದಿಗೂ ತಲೆ ಎತ್ತಿ ನಿಂತಿರುವಂತಹ ಒಂದು ಸ್ವಾಭಿಮಾನಿ ನಾಗರಿಕತೆಯ ಸಂಸ್ಕೃತಿಯ ತಾಯಿ ನೆಲ ಈ ಭಾರತ. ಅದಕ್ಕೆ ಕಾರಣ ಅದರ ಸಂರಕ್ಷಣೆಗಾಗಿ ನಮ್ಮ ಹಿರಿಯರು ಹಾಕಿಕೊಟ್ಟಂತಹ ಸಾಮಾಜಿಕ ಪದ್ಧತಿಗಳು, ಹಬ್ಬ ಹರಿದಿನಗಳು.
ವಿಜಯದಶಮಿ ಅಂದಾಗ ಹೆಸರಿನಲ್ಲಿಯೇ ಉಲ್ಲೇಖಿಸಿರುವಂತೆ ವಿಜಯದ ಪರ್ವದಿನ ಈ ವಿಜಯದಶಮಿ. ಯಾರಿಗೆ ವಿಜಯ? ಧರ್ಮಕ್ಕೆ ವಿಜಯ. ಧರ್ಮ ಮತ್ತು ಅಧರ್ಮಗಳ ನಡುವೆ ನಡೆದ ಸಂಘರ್ಷ, ರಾಕ್ಷಸಿ ಮತ್ತು ದೈವಿ ಶಕ್ತಿಗಳ ನಡುವೆ ನಡೆದ ಸಂಘರ್ಷ, ಆ ಎಲ್ಲ ಕಾಲಘಟ್ಟದಲ್ಲೂ ಧರ್ಮಕ್ಕೆ ವಿಜಯ ಪ್ರಾಪ್ತವಾಗಿರುವಂತಹದ್ದು ಭಾರತದ ಪೌರಾಣಿಕ ಇತಿಹಾಸದ ಕಟ್ಟಕಡೆಯ ಸಂದರ್ಶ ಸಂದೇಶ. ಒಂಬತ್ತು ಸಾವಿರ ವರ್ಷಗಳ ಹಿಂದೆ ಘಟಿಸಿದ ರಾಮಾಯಣದ ಸಂದೇಶವು ಅದೇ. ಮೂರು ಸಾವಿರದ ಐನೂರು ವರ್ಷಗಳ ಹಿಂದೆ ಈ ಭೂಮಿಯಲ್ಲಿ ನಡೆದಂತಹ ಆ ಮಹಾಭಾರತದ ಅಂತಿಮ ನಿರ್ಧಾರವೂ ಅದೇ. ಧರ್ಮ ಅಧರ್ಮಗಳ ನಡುವೆ ನಡೆಯುವ ಸಂಘರ್ಷದಲ್ಲಿ ಧರ್ಮದ ರಕ್ಷಣೆಗಾಗಿ ಕಟ್ಟ ಕಡೆಯಲ್ಲಿ ಸಾಕ್ಷಾತ್ ಭಗವಂತನೇ ಅವತಾರವನ್ನ ತಾಳಿದಂತಹ ದೇವಭೂಮಿ ಭಾರತ. ದೇವಭೂಮಿ ಭಾರತ ಅದು ನಮಗೆಲ್ಲರಿಗೆ ಮಾತೃಭೂಮಿಯೂ ಹೌದು. ಸಾಕ್ಷಾತ್ ಭಗವಂತನೇ ನಡೆದಾಡಿದ ಕಾರಣದಿಂದಾಗಿ ಸಹಸ್ರ ಸಹಸ್ರ ಸಂಖ್ಯೆಯ ತೀರ್ಥಕ್ಷೇತ್ರಗಳನ್ನು ಹೊಂದಿರುವಂತಹ ಪುಣ್ಯ ಭೂಮಿಯೂ ಹೌದು ಈ ಭಾರತ. ಅದರ ಮುಂದುವರಿದ ಸಂತತಿ ನಾವು. ಇತಿಹಾಸದ ಅದು ಪೌರಾಣಿಕ ಇರಬಹುದು ಅಥವಾ ಸಾಮಾಜಿಕ ಇರಬಹುದು, ಅವುಗಳೆಲ್ಲದರ ಒಟ್ಟು ಸಂದೇಶ ಧರ್ಮದ ರಕ್ಷಣೆಗಾಗಿ, ಅರ್ಥಾತ್ ರಾಷ್ಟ್ರದ ಉಳಿವಿಗಾಗಿ, ಅರ್ಥಾತ್ ಸಂಸ್ಕೃತಿಯ ಸಂರಕ್ಷಣೆಗಾಗಿ ಈ ಭಾರತದ ನೆಲದಲ್ಲಿ ನಿರಂತರವಾಗಿ ಸಂಘರ್ಷ ನಡೆಯಿತು ಅನ್ನುವುದು ಒಟ್ಟು ಕಾಲದ ಘಟ.